ಮಕ್ಕಳಿಗಾಗಿ ರಾಮಾಯಣ ಸಂಕ್ಷಿಪ್ತ ರೂಪದಲ್ಲಿ ಭಾಗ 2. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯ ಮುಂದಿನ ಭಾಗ. ಋಷಿ ಮುನಿಗಳು ನಡೆಸುತ್ತಿದ್ದ ಯಜ್ಞಯಾಗಾದಿಗಳಿಗೆ ತೊಂದರೆ ಮಾಡುತ್ತಿದ್ದ ರಾಕ್ಷಸರಾದ ಮಾರೀಚ ಮತ್ತು ಸುಬಾಹು ಇವರೊಂದಿಗೆ ಯುದ್ಧ ಮಾಡುವುದಕ್ಕಾಗಿ ರಾಮನನ್ನು ತನ್ನೊಂದಿಗೆ ಕಳಿಸಿದಲ್ಲಿ ಈಗ ತಾನು ನಡೆಸಲು ಉದ್ದೇಶಿಸಿರುವ ಯಜ್ಞವನ್ನು 10 ದಿನಗಳಲ್ಲಿ ಪೂರೈಸಿ ರಾಮನನ್ನು ಹಿಂತಿರುಗಿ ಕಳಿಸಿಕೊಡುತ್ತೇನೆ. ಅದಕ್ಕಾಗಿ ರಾಮನನ್ನು ತನ್ನೊಂದಿಗೆ ಕಳುಹಿಸಿಕೊಡುವಂತೆ ವಿಶ್ವಾಮಿತ್ರರು ದಶರಥನಲ್ಲಿ ಕೇಳಿದಾಗ ದಶರಥನು ವಶಿಷ್ಠರ ಸಲಹೆಯಂತೆ ಕಳುಹಿಸಲು ಒಪ್ಪಿದ. ರಾಮನೊಂದಿಗೆ ಲಕ್ಷ್ಮಣ ಕೂಡ ಹೊರಟಿದ್ದ. ಇಬ್ಬರು ರಾಜಕುಮಾರರೊಂದಿಗೆ ವಿಶ್ವಾಮಿತ್ರರು ಅಲ್ಲಿಂದ ತಮ್ಮ ಆಶ್ರಮದ ಕಡೆಗೆ ಹೊರಟರು. ಅವರು ಅನೇಕ ದಿನಗಳವರೆಗೆ ಬರೀ ಕಾಲಿನಲ್ಲಿ ಹೋಗಬೇಕಾಗಿತ್ತು. ಮೊದಲು ಸರಯೂ ನದಿ, ನಂತರ ಗಂಗಾ ನದಿಗಳನ್ನು ದಾಟಿ ಅನೇಕ ತೊಂದರೆಗಳನ್ನು ಸಹಿಸಿಕೊಂಡು ಹೋಗಬೇಕಾಗಿತ್ತು. ರಾಮಲಕ್ಷ್ಮಣರು ಯಾವುದಕ್ಕೂ ಹೆದರಲಿಲ್ಲ. ತುಂಬ ದಿನಗಳವರೆಗೆ ನಡೆದು ನಡೆದು ಕೊನೆಗೆ ತಾರಕ ಎಂಬ ರಾಕ್ಷಸಿ ವಾಸವಾಗಿದ್ದ ಕಾಡನ್ನು ದಾಟಿ ಹೋಗಬೇಕಾಗಿತ್ತು. ಅಲ್ಲಿನ ಎಲ್ಲ ಸಾಧು ಸನ್ಯಾಸಿಗಳಿಗೆ ವಿಪರೀತ ಕಿರುಕುಳ ಕೊಡುತ್ತಿದ್ದ ಅವಳನ್ನು ಕೊಂದು ಹಾಕುವಂತೆ ವಿಶ್ವಾಮಿತ್ರರು ರಾಮನಿಗೆ ಆದೇಶಿಸಿದರು. ಪ್ರತಿಭಟಿಸಿದ ರಾಕ್ಷಸಿ ತಾರಕಳನ್ನು ಅತ್ಯಂತ ಸುಲಭದಲ್ಲಿಯೇ ತನ್ನ ಬಿಲ್ಲು ಬಾಣಗಳಿಂದ ರಾಮ ಕೊಂದುಬಿಟ್ಟ. ಸಂತುಷ್ಟಗೊಂಡಿದ್ದ ವಿಶ್ವಾಮಿತ್ರರು ತಮ್ಮಲ್ಲಿದ್ದ ಅನೇಕ ಶಕ್ತಿಶಾಲಿ ಆಯುಧಗಳನ್ನು ರಾಮನಿಗೆ ನೀಡಿದರು. ರಾಮ ಆ ಎಲ್ಲ ಆಯುಧಗಳನ್ನು ಹೇಗೆ ಉಪಯೋಗಿಸುವುದೆಂಬುದನ್ನು ಅವರಿಂದ ಕಲಿತುಕೊಂಡ. ಮೂರು ಜನ ಮುಂದೆ ಹೊರಟು ವಿಶ್ವಾಮಿತ್ರರು ಯಜ್ಞ ಮಾಡಬೇಕಾಗಿದ್ದ ಸ್ಥಳ ಅವರ ಆಶ್ರಮವನ್ನು ತಲುಪಿದರು. ಆಶ್ರಮದಲ್ಲಿದ್ದ ಮಹರ್ಷಿಗಳು ರಾಮ ಲಕ್ಷ್ಮಣರನ್ನು ತಮ್ಮ ನಡುವೆ ಕಂಡು ಸಂತೋಷಗೊಂಡರು. ಒಂದು ದಿನದ ವಿಶ್ರಾಂತಿಯ ನಂತರ ಯಜ್ಞ ಪ್ರಾರಂಭವಾದಾಗ ರಾಮ ಲಕ್ಷ್ಮಣರು ಋಷಿಗಳು ಆಶ್ರಮ ಮತ್ತು ಯಜ್ಞದ ಕಾರ್ಯಕಲಾಪಗಳನ್ನು ರಕ್ಷಿಸಲು ನಿಂತರು. ಯಜ್ಞವು ಯಾವುದೇ ಅಡೆತಡೆಗಳಿಲ್ಲದೆ ಸಾಗತೊಡಗಿತ್ತು. ಮುಗಿಯಲು ಇನ್ನು ಒಂದು ದಿನ ಮಾತ್ರ ಉಳಿದಿತ್ತು. ಆದರೆ ಕೊನೆಯ ದಿನ ಇದ್ದಕ್ಕಿದ್ದಂತೆ ಮೇಲಿನಿಂದ ಆ ಪ್ರದೇಶದ ಮೇಲೆ ಮಾಂಸದ ತುಂಡುಗಳು, ರಕ್ತ ಬಂದು ಬೀಳತೊಡಗಿದವು. ತಕ್ಷಣ ಮೇಲೆ ನೋಡಿದ ರಾಮನಿಗೆ ಮಾರೀಚ ಮತ್ತು ಸುಬಾಹು ಇನ್ನೂ ಅನೇಕ ರಾಕ್ಷಸರೊಂದಿಗೆ ಯಜ್ಞಕುಂಡಗಳ ಕಡೆಗೆ ಧಾವಿಸುತ್ತಿರುವುದು ಕಾಣಿಸಿತು. ಕ್ಷಣ ಮಾತ್ರದಲ್ಲಿ ತನ್ನ ಬಿಲ್ಲು ಬಾಣಗಳಿಂದ ಮಾರೀಚ ಸುಬಾಹುರೊಂದಿಗೆ ಎಲ್ಲರನ್ನೂ ಸಾಯಿಸಿಬಿಟ್ಟ. ಅವನು ಬಳಸಿದ ಆಯುಧಗಳು ಎಷ್ಟು ಶಕ್ತಿಶಾಲಿಯಾಗಿದ್ದವೆಂದರೆ ಮಾರೀಚನ ದೇಹವು ನೂರಾರು ಮೈಲುಗಳ ದೂರದಲ್ಲಿದ್ದ ಸಮುದ್ರಕ್ಕೆ ಹೋಗಿ ಬಿದ್ದಿದ್ದರೆ ಸುಬಾಹುವಿನ ದೇಹವು ಬೆಂಕಿಯುಂಡೆಯೊಂದರಲ್ಲಿ ಸುಟ್ಟೇ ಹೋಯಿತು. ಈಗ ಋಷಿಮುನಿಗಳು ನಿರಾಳವಾಗಿ ಸಂತೋಷದಿಂದ ತಮ್ಮ ಕೆಲಸವನ್ನು ಮುಂದುವರೆಸಿದರು. ತಮ್ಮ ಯಜ್ಞಯಾಗಾದಿಗಳನ್ನು ಪೂರೈಸಿದ ನಂತರ ಎಲ್ಲರೂ ಮಿಥಿಲಾ ನಗರದ ಕಡೆಗೆ ಹೊರಟು ನಿಂತರು. ಅವರೊಂದಿಗೆ ರಾಮ ಲಕ್ಷ್ಮಣ ಕೂಡ. ಮಿಥಿಲಾ ನಗರದ ಮಹಾರಾಜ ಜನಕ ಮಹಾರಾಜ. ಒಳ್ಳೆಯತನಕ್ಕೆ ಹೆಸರುವಾಸಿಯಾಗಿದ್ದ ಜನಕ ಮಹಾರಾಜ ತನ್ನ ಮಗಳು ಸೀತೆಯ ಸ್ವಯಂವರವನ್ನು ಏರ್ಪಡಿಸಿದ್ದ. ಒಮ್ಮೆ ರೈತರು ಹೊಲದಲ್ಲಿ ಉಳುತ್ತಿದ್ದಾಗ ಸಿಕ್ಕಿದ ಪೆಟ್ಟಿಗೆಯೊಂದರಲ್ಲಿ ಚಂದದ ಹೆಣ್ಣು ಮಗುವೊಂದಿತ್ತು. ಆ ಮಗುವನ್ನು ಜನಕ ಮಹಾರಾಜ ಪ್ರೀತಿಯಿಂದ ತನ್ನ ಸ್ವಂತ ಮಗಳಂತೆ ಸಾಕಿ ಸಲಹುತ್ತಿದ್ದ. ಅವಳೇ ಸೀತೆ, ಸೌಂದರ್ಯವತಿ. ಸೀತೆ ಬುದ್ಧಿಶಾಲಿ, ಶಕ್ತಿಶಾಲಿಯಾಗಿ ಬೆಳೆದಿದ್ದಳು. ಅವಳು ವಿವಾಹಯೋಗ್ಯ ವಯಸ್ಸಿಗೆ ಬಂದಾಗ ಸೀತೆಯ ಸ್ವಯಂವರವನ್ನು ಏರ್ಪಡಿಸಿದ್ದ. ತನ್ನಲ್ಲಿದ್ದ ಶಿವಧನುಸ್ಸನ್ನು ಎತ್ತಿ ಹಿಡಿಯಬಲ್ಲ ವೀರನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಕೊಡುವುದಾಗಿ ಪ್ರಚುರಪಡಿಸಿದ್ದ. ಆ ಧನುಸ್ಸು ಅಂತಿಂಥದ್ದಾಗಿರಲಿಲ್ಲ. ಅದು ಎಷ್ಟು ಭಾರವಾಗಿತ್ತೆಂದರೆ ಅದನ್ನು ಎತ್ತಿಡಬೇಕೆಂದರೆ ಶಕ್ತಿಶಾಲಿ ಯುವಕರು 500 ಜನರಾದರೂ ಬೇಕಾಗುತ್ತಿತ್ತು. ವಿಶ್ವಾಮಿತ್ರ ಮಹರ್ಷಿಗಳಿಗೆ ಈ ವಿಷಯ ತಿಳಿದಿತ್ತು. ಆದ್ದರಿಂದಲೇ ಅವರು ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಅಲ್ಲಿಗೆ ಹೊರಟಿದ್ದರು. ದಾರಿಯಲ್ಲಿ ಅವರು ಒಂದು ಆಶ್ರಮಕ್ಕೆ ಬಂದರು. ಅದು ಒಂದು ಕಾಲದಲ್ಲಿ ಗೌತಮ ಋಷಿಗಳ ಆಶ್ರಮವಾಗಿತ್ತು. ಅವರ ಪತ್ನಿ ಅಹಲ್ಯೆ ಅಪರಿಮಿತ ಸೌಂದರ್ಯವತಿ. ಅವಳನ್ನು ಕಂಡು ಮೋಹಿತನಾಗಿದ್ದ ಇಂದ್ರ ಮೋಸದಿಂದ ಅವಳನ್ನು ತನ್ನವಳನ್ನಾಗಿಸಿಕೊಂಡಿದ್ದ. ಇದನ್ನು ಕಂಡ ಗೌತಮರು ಇಂದ್ರನಿಗೆ ಶಾಪವನ್ನಿತ್ತಿದ್ದರು. ಕೋಪಗೊಂಡಿದ್ದ ಅವರು ಅಹಲ್ಯೆಯನ್ನು ಕೂಡ ಶಪಿಸಿದ್ದರು. ನೀನು ನಿಂತಲ್ಲಿಯೇ ಕಲ್ಲಾಗಿ ಹೋಗು, ಶ್ರೀರಾಮ ಇಲ್ಲಿಗೆ ಬಂದು ನಿನ್ನ ಕಲ್ಲಿನ ರೂಪವನ್ನು ಸ್ಪರ್ಶಿಸಿದಲ್ಲಿ ಮಾತ್ರ ನಿನಗೆ ಶಾಪ ವಿಮೋಚನೆ ಎಂದು ಶಪಿಸಿ ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ತಪಸ್ಸಿಗಾಗಿ ಕುಳಿತು ಬಿಟ್ಟಿದ್ದರು. ಈಗ ವಿಶ್ವಾಮಿತ್ರರು ಅವಳ ದುರಂತ ಕಥೆಯನ್ನು ಹೇಳಿ ಶಾಪ ವಿಮೋಚನೆ ಮಾಡಿ ಅವಳನ್ನು ರಕ್ಷಿಸುವಂತೆ ರಾಮನಿಗೆ ಹೇಳಿದರು. ಶ್ರೀರಾಮ ಹೋಗಿ ಕಲ್ಲಾಗಿದ್ದ ಅಹಲ್ಯೆಯನ್ನು ಸ್ಪರ್ಶಿಸಿದಾಗ ಅವಳು ನಿಜರೂಪಕ್ಕೆ ಬಂದಳು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದಿದ್ದ ಗೌತಮರು ಪುನಃ ಪತ್ನಿಯ ಜೊತೆಗೂಡಿದ್ದರು. ಅಲ್ಲಿಂದ ಹೊರಟ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಮಿಥಿಲಾ ನಗರವನ್ನು ತಲುಪಿದರು. ಆ ಸಮಯದಲ್ಲಿ ಜನಕ ಮಹಾರಾಜ ವೈಭವೋಪೇತವಾಗಿ ತನ್ನ ಮಗಳು ಸೀತೆಯ ಸ್ವಯಂವರವನ್ನು ಏರ್ಪಡಿಸಿದ್ದ. ಆ ವಿಶಾಲ ಕೋಣೆಯಲ್ಲಿ ಅಲಂಕರಿಸಲ್ಪಟ್ಟ ಶಿವಧನುಸ್ಸನ್ನು ಇಡಲಾಗಿತ್ತು. ವಿವಿಧ ದೇಶಗಳ ರಾಜಕುಮಾರರು, ರಾಜ ಮಹಾರಾಜರುಗಳನ್ನು ಸಾಲಾಗಿ ಕುಳ್ಳಿರಿಸಲಾಗಿತ್ತು. ಅಲ್ಲಿ ಲಂಕಾದೇಶದ ರಾಜ ರಾವಣ ಕೂಡ ಆತ್ಮವಿಶ್ವಾಸದಿಂದ ಕುಳಿತಿದ್ದ. ವಿಶ್ವಾಮಿತ್ರರು ಹಾಗೂ ರಾಮ ಲಕ್ಷ್ಮಣರನ್ನು ಅವರ ಆಸನಗಳಲ್ಲಿ ಕೂರಿಸಿ ಉಪಚರಿಸಲಾಯಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಜನಕ ಮಹಾರಾಜ, ಯಾರು ಶಿವಧನುಸ್ಸನ್ನು ಎತ್ತಿ ಹಿಡಿಯಬಲ್ಲರೋ ಅಂತಹ ವೀರನಿಗೆ ತನ್ನ ಮಗಳು ಸೀತೆಯನ್ನು ಕೊಟ್ಟು ಮದುವೆ ಮಾಡುವುದಾಗಿ ಮತ್ತೊಮ್ಮೆ ಘೋಷಿಸಿದ. ಬಹಳ ಜನ ಪ್ರಯತ್ನಿಸಿ ಸೋತು ಹೋದರು. ರಾವಣ ಧನುಸ್ಸನ್ನು ಎತ್ತಲು ಹೋಗಿ ಸಾಧ್ಯವಾಗದೆ ಬಿದ್ದೇ ಹೋದ. ಬಿದ್ದ ಅವಮಾನದಿಂದ ತಕ್ಷಣ ಅಲ್ಲಿಂದ ಹೊರಟು ಹೋದ. ಈಗ ವಿಶ್ವಾಮಿತ್ರರು ರಾಮನೆಡೆಗೆ ತಿರುಗಿ ಹೇಳಿದರು, ಮಗು, ನೀನೇಕೆ ಪ್ರಯತ್ನಿಸಬಾರದು, ನಿನಗಿದು ಅಸಾಧ್ಯವಲ್ಲ ಎಂದರು. ರಾಮ ಶಿವಧನುಸ್ಸನ್ನು ಎತ್ತಿದನೆ, ಎತ್ತಿ ಸೀತೆಯನ್ನು ವರಿಸಿದನೆ. ಮುಂದಿನ ಭಾಗದಲ್ಲಿ ನೋಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.